ಏ ಮಾಡೀವ್ರಿ ಸರ.
ಹಾಂ
ಏ ರಮೇಶ್ ನನ್ನ ತಲೆ ಶೇಂಗಾ ಕೀಳಾಕ ಹೋಗೀವ್ರಿ, ಹೊಳ್ಳಿ ಮತ್ತು ಗೌಂಡ್ಯರ ಕೈ ಕೆಲ್ಸ ಹೋಗೀವ್ರಿ.
ಹಾಂ ಹಾಂ ಹಾಂ
ಅಂದ್ರೆ ಕಾಲೇಜ್ಗೆ ಹೋಗೋಗ್ತಾ ನಮ್ಮ ಖರ್ಚಿಗೆ ಅಮೌಂಟ್ ಬೇಕಲ್ಲ ಸರ್.
ಹಾಂ ಹಾಂ
ಆ ಟೈಮ್ದಾಗ ನಾವು ಕೆಲಸ ಮಾಡ್ಕೋತೀವಿ, ಕಬ್ಬು ಕಡ್ಯಾಕ ಹೋಗೀವ್ರಿ, ಆಲ್ರೌಂಡ್ ಎಲ್ಲ ಮಾಡೀನಿ ರೀ.
ಹ್ಞೂ ಹ್ಞೂ
ಕೆಲಸ ಮಾಡ್ಕೋತಾನೆ ಇದ್ರೊಳಗೆ ಹೆಂಗೆ ಆಸಕ್ತಿ ಅಂದ್ರೆ ಸರ, ಓನ್ ಮಾಡ್ಬೇಕು ರೀ ಏನ್ರ, ಮತ್ತೊಬ್ರ ಕೈಯಾಗ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ ಹಾಂ
ಓನ್ ನಾವು ಸ್ವಂತ ಮಾಲಕ.
ಹೌದು. ಎಷ್ಟೇ ಎಷ್ಟೇ ದುಡ್ಡಿದ್ರು ನಾವು ಒಂದು ಥರ.
ನಮ್ಮ ಕಡೆ ನನ್ನ ತಲೆ ಒಳಗೆ ಏನ್ರಿ ಸರ, ಇವತ್ತು ಗೌಂಡಿ ಕೆಲಸನ ತಗೋರಿ, ಸೆಂಟ್ರಿಂಗ್ ಕೆಲಸನ ತಗೋರಿ, ಯಾವುದನ್ನ ಬೇಕಾದ್ ಮಾಡ್ರಿ, ಅದ್ರೊಳಗೆ ಮಾಲಕ ಆಗಿರ್ಬೇಕು, ಓನ್ ಮಾಡ್ಕೋಬೇಕು, ಅಂಥದ್ದು ಅಂಥದ್ದು ಮಾಡ್ಬೇಕಂತ ಹುಡ್ಕ್ಯಾಡಾಕ್ತಿದ್ರು ಸರ್.
ಹಾಂ ಹಾಂ ಹ್ಞೂ ಹೌದು. ಹಾಂ
ಆ ಟೈಮ್ದಾಗ ಏನಾಯ್ತಲ್ಲ ಸರ್, ಈ ಟಗರಿನೊಳಗೆ ಆಸಕ್ತಿ ಅಂದ್ರೆ ನಮ್ಮ ಆನಂದನ ಅಂತಂದ್ರಲ್ಲ, ಅವ್ರು ಇದ್ರೊಳಗೆ ನನಗೆ ತೋರಿಸಿದ್ರಿ.
ಹಾಂ
ಏ ನಾನು ಜಾಬ್ ಮಾಡ್ಬೇಕಂತ ವಿಚಾರ ಸರ್.
ಹ್ಞೂ ಹ್ಞೂ
ಹೆಂಗಿತ್ತು ಸರ್ ಅದು, ಒಂದು ಸ್ವಲ್ಪ ಕರ್ ಕರೆಕ್ಟಾಗಿದ್ದೀವ್ರಿ, ಫಿಟ್ನೆಸ್ ಇತ್ತೆಲ್ಲ ಬರೋಬ್ಬರಿ ಇತ್ತು ರೀ.
ಹಾಂ
ಒಂದು ಆರ್ಮಿ ರೀ, ಪಿ ಸಿ ಏನಾರ ಟ್ರೈ ಮಾಡಿದ್ರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ವು ರೀ.
ಹ್ಞೂ
ಅವ್ರು ಏನು ಆಗ್ತದ್ರಿ, ನೀವು ಹೋಗಾಕ ಹೋಗ್ಬೇಡ, ಡಿಗ್ರಿ ಮುಗಿತಂದ್ರೆ ಸುಮ್ಮನೆ ಇದನ್ನ ಹಾಕೊಂಡು ಕೂತ್ಬಿಡಿ, ಯಾಕೆ ಬೇಕು ನಿನಗೆ ಅಂತ ಆಗ್ತಿದ್ರು ಅವ್ರು.
ಹಾಂ
ಇದು ಆದ ಕೂಡಲೇ ಸರ ನಾವು ಎಲ್ಲಿ ಅಪ್ಲೈನೂ ಮಾಡಿಲ್ಲ, ಎದಕ್ಕೂ ಅಪ್ಲಿಕೇಶನ್ ಹಾಕಿಲ್ಲ ರೀ, ಏನು ಮಾಡಿಲ್ಲ ಸರ್.
ಹ್ಞೂ ಹಾಂ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ ಇದ್ರೊಳಗೆ ಬರತೈತೆ ಅನ್ಬೇಕ್ರಿ. ಯಾವ ಇಂಜಿನಿಯರ್ ಬರ್ತದೆ ಸರ್?
ಹಾಂ ಸರ್.
<laughs> ಖುಷಿ ಒಂದದ. ಆಮೇಲೆ ನೀವು ಸ್ವಂತ ಅದಲ್ರಿ, ಓನ್ ಅದಲ್ಲ ಸರ್,
ಇಲ್ಲ ಸರ್, ಇಲ್ಲಿಗೆ ಬಂದು ಹತ್ಬೇಕಂದ್ರೆ ಭಾಳ ಸಫರ್ ಆಗಿವಿ ಸರ್, ಹಂಡ್ರೆಡ್ ಪರ್ಸೆಂಟ್ ರೀ ಸರ್.
ಆಗೇಬೇಕಲ್ರಿ ಸರ್. ಹಾಂ
ಒಂದು ಕಿತ್ತ ಐವತ್ತು ಮರಿ ಮೂವತ್ತು ಮರಿ ತಾನೇ ರೀ, ಇಪ್ಪತ್ತು ಮರಿ ಸಾಯಿದ್ರು ರೀ, ಹತ್ತು ಮರಿ ಉಳಿದ್ರು ಒಂದು ಇದ ಹತ್ತು ವರ್ಷ ಬ್ಯಾಕ್ ಒಳಗೆ ಸರ.
ಹಾಂ ಹಾಂ
ಗೋಟ್ ಫಾರ್ಮ್ ಅಂತ ಅನ್ನೋದು ಎಲ್ಲಿ ಇದ್ದಿದ್ದಿಲ್ಲ ರೀ.
ಹ್ಞೂ ಎಲ್ಲಿರಿ?
ಬೆಳಗ್ಗೆ ತಾಲೂಕ್ನಾಗ ಫಸ್ಟ್ ಸರ್ ಇದು, ಯಾರು ಯಾರೂ ಮಾಡಿದ್ದಿಲ್ಲ ರೀ.
ಹ್ಞೂ ಹ್ಞೂ
ಈ ಅದಕ್ಕೆ ವ್ಯಾಕ್ಸಿನೇಷನ್ ಏನು ಮಾಡ್ಬೇಕು, ನಾವು ಏನು ರೋಗ ಬಂದ್ರೆ ಹೆಂಗೆ ಮಾಡ್ಬೇಕು ಏನೂ ಗೊತ್ತಾಗ್ತಿದ್ದಿಲ್ಲ ಸರ್.
ಹ್ಞೂ
ಬರೀ ಹಸಿ ಮೇವು ತೊಗೊಳೋದು, ಕಡಿಯೋದು, ಹಾಕಿ ಹೋಗ್ಬಿಡೋದು ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟೇ ಕೆಲಸ ಮಾಡ್ತಿದ್ರು ರೀ, ಪೂರಾ ಫೇಲ್ಯೂರ್. ನಾಲ್ಕು ವರ್ಷ ಫೇಲ್ಯೂರ್ ಆಗಿರಿ, ನಾಲ್ಕರಿಂದ ಐದು ವರ್ಷ ಫೇಲ್ಯೂರ್ ಆಗೈತೆ ರೀ ಪೂರ್ತಿ.
ಹ್ಞೂ ಹ್ಞೂ
ಆ ನಂತರ ಹೆಂಗೆ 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 ಅದ್ರೊಳಗೆ ಕಲಿಕೋತ ಹೋಗ್ತೀವಿ ನೋಡ್ರಿ ಸರ್, ಹಂಗಂಗೆ ನಮ್ಗೆ step by step step by step ಹಂಗೆ ಕಲ್ಕೋತ ಕಲ್ಕೋತ ಬಂದಾಗ ಇಲ್ಲಿಗೆ ಬಂದು ರೀಚ್ ರೀಚ್ ಮಾಡೈತೆ ಸರ್.
ಹ್ಞೂ
ಈಗ ಇಲ್ಲಿಗೆ ಹಚ್ಚೈತೆ ರೀ ಬಂದು ನಮ್ಗೆ ಈಗ ಇವ ಈಗ ಅನಿಸ್ತತ್ ರೀ,
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲಾನು ತಿರಸ್ಕರಿಸ್ಕಿಸಿಂದ ಜಾಬ್ ಆತು ಎಲ್ಲಾನು ತಿರಸ್ಕರಿಸಿ ಇದಕ್ಕೆ ಬಂದಿದ್ದ ಭಾಳ ಚಲೋ ಅಪ್ಪ ಅನಿಸ್ತತ್ ರೀ.
ಹೌದು ರೀ.
ಇದು ಭಾಳ ಕೆಟ್ಟದೈತೆ ಸರ್ ಇದ್ರೊಳಗೆ.
ಹಾಂ
ಅಂದ್ರೆ ಎಷ್ಟು ಬಿಫೋರ್ ಇದಕ್ಕಿಂತ ನಾಲ್ಕೈದು ವರ್ಷದ ಹಿಂದಾಗಲಿ ಒಂದು ಹತ್ತು ವರ್ಷದ ಹಿಂದಾಗ್ಲಿ ರೀ,
ಹ್ಞೂ
ಟಗರು ಸಾಕ್ತೀವಿ ಅಂದ್ರೆ ಏ ಮಳಸುಳಿ ಮಗ ಟಗರು ಸಾಕಾಗ್ತಾನ ಹಿಂಗೆ ಮಾತಾಡ್ತಿದ್ರು ಸರ್ ಮಂದಿ.
ಹೌದೌದು.
ನಮ್ಮಲ್ಲಿ ಭಾಳ ಬೈದಾರ ರೀ,
ಹಾಂ ಹಾಂ ಹಾಗೆ ರೀ, ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಜನ ನೆಗೆಟಿವ್ ಆಗಿ ಮಾತಾಡೋದು.
ಟಗರು ಸಾಕ್ತಾರ, ಏನು ಏನು ಮಾಡಾರು ಟಗರು ಸಾಕಿ ಹಂಗೆ ಹಿಂಗೆ ಮಾತಾಡ್ತಾರೆ ರೀ.
ಹ್ಞೂ
ಇದರಿಂದ ಎಲ್ಲ ಫ್ಲಾಪ್ ಆಕ್ಕಿವ್ರಿ ಸರ್.
ಹ್ಞೂ
ಒಂದು ನೋಡ್ರಿ, ನಾವು ಈಗ ಎಲ್ಲರೂ ಏನು ಅನ್ಕೊಂಡಿರ್ತಾರೆ ರೀ, ಏ ಜಾಬ್ ಆದ್ರೇ ಎಲ್ಲ ಹೆಣ್ಣು ಗಿಣ್ಣು ಕೊಡ್ತಾರೆ, ಹೆಣ್ಣು ಮಾಡ್ಕೋತಾರೆ, ಮದುವೆ ಆಗ್ತತ್ತೆ ಏನೋ ಒಂದು ಅವ್ರಿಗೆ ಅನಿಸಿದ್ದು ಅವ್ರು ಹೇಳ್ತಿರ್ತಾರೆ ರೀ.
ಹ್ಞೂ ಹೌದು. ಹಾಂ ಹ್ಞೂ
ಅದನ್ನು ನಾವಾಗ ಏನು ಮಾಡ್ಕೋಬೋದಲ್ಲ ಸರ್.
ಹ್ಞೂ
ನಮ್ಮದ್ರೊಳಗೆ ನಮ್ಮ ನಮ್ಮ ಮೈಂಡ್ ಒಳಗೆ ಏನೈತಿ ನಾವು ಅದನ್ನ ಸೆಟ್ ಮಾಡ್ಕೋಬೇಕು.
ಹ್ಞೂ
ಇವು ಇದನ್ನ ಮಾಡಿದಾಗಿಂದ ಹಿಡ್ಕೊಂಡು ಸರ ನಾವು ಮಿನಿಮಮ್ ಏನಿಲ್ಲ ಅಂದ್ರು ರೀ
ಹ್ಞೂ
ಒಂದು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಗಳಿಕೆ ಇರ್ಬೇಕು ಸರ್.
ಹ್ಞೂ
ಒಂದು ಐವತ್ತು ಅರವತ್ತರ ನನ್ನ ಆರಾಮಾಗಿರ್ಬೇಕು ರೀ.
ಹ್ಞೂ
ಎಲ್ಲ ಆಲ್ರೌಂಡ್ ಇಲ್ಲಿ ಇವತ್ತು ಈ ಸಾಲ ಎಲ್ಲ ಹರ್ಕೊಂಡು ಸರ್ ಏನೇನು ಪ್ರಾಬ್ಲಮ್ ಇಲ್ಲ ರೀ, ಆರಾಮಾಗಿಲ್ಲ
ಇದೇ ಸ್ವತಂತ್ರವಾದಿ ಅಲ್ರಿ ಸರ್ ಇದು.
ಹ್ಞೂ ರೀ, ಸ್ವತಂತ್ರ ಸರ್.
ನಾವು ಎಷ್ಟೇ ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಕೊಡ್ತಾರಂದ್ರೆ ಬರಾಬರ್ತಿಲಿ ದುಡಿದ್ರೆ ನಾವು ಹಾಳಾಗೇನೆ ದುಡಿಯೋದ್ರಿ. ಈ ಸದ ನಾವು ಸಾ ಏನ್ರ ರಜಾ ಬೇಕಾಗಿತ್ತಂದ್ರೆ ಅವ್ರಿಗೆ ಲೀವ್ ಲೆಟ್ರ್ ಕೊಡ್ಬೇಕು, ರಜಾ ಲೆಟ್ರ್ ಕೊಡ್ಬೇಕು, ಅವ್ರ ಮ್ಯಾನೇಜರ್ ಬ್ಯಾಡ ಅನ್ಬೇಕು, ಅದೆಲ್ಲ ಇದೆ.
ಹೌದು ರೀ ಸರ್.
ಹಂಗಲ್ಲ ಸರ್, ಸ್ವತಂತ್ರವಾದಿ ಅಲ್ಲ ಸರ್.
ಇಲ್ಲ ಸರ, ಒಬ್ಬ ಮಿನಿಮಮ್ ಜಾಬ್ ಹೋಲ್ಡ್ರ ಒಂದು ನೌಕರಿ ಅವ್ರಿ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಪಗಾರ ತೊಗೊಳತ್ತಿದ್ ತಿಳ್ಕೊರಿ.
ಹ್ಞೂ ಹಾಂ
ಇವ್ಕುರ್ನ ಹಿಕ್ಕಿ ಮಾರ್ತೀನಿ ಸರ್ ಅಟ್ಟ ಇವತ್ತು.
ಹಾಂ ನೋಡಿರಿ. <laughs>
ಇವ್ಕುರ್ ಹಿಕ್ಕಿ ಮಾರಿ ಅಂದ್ರೆ ನನಗೆ ಅಟ್ ಪೇಮೆಂಟ್ ಬರ್ತೈತೆ ರೀ.
ಹಾಂ
ಎಟ್ ರೀ ಅಲ್ಲಿ ಹೋಗಿ ಮಾಡೋಟ ಮತ್ತು ಅವ್ರ ಕೈ ಹೋಗಿ ಮಾಡೋದೇನ ಸರ, ಇಲ್ಲೇ ಮಾಡ್ಕೋಬೋದ್ರಲ್ಲ, ರಾಜನಂಗೆ ಇರ್ಬೋದ್ರಲ್ಲ ಇಲ್ಲೇ.
ಹಾಂ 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 ಹೌದು, ರಾಜನಾಗಿರ್ಬೋದು, ನಮ್ಮದೇ ಕೈ ನಮ್ಮದೇ ಬಾಯ್.
ಮತ್ತು ನೀವು ಕೆಲಸನ ನನಗೆ ಬೇಕು, ನೌಕರಿನೂ ಬೇಕು.
ಹ್ಞೂ
ಈಗ ಎಲ್ಲೇ ಹೋಗ್ತಿರ್ತಾರೆ ರೀ ಅಂದ್ರೆ ಸರ, ಎಲ್ಲರ ಫ್ಯಾಕ್ಟ್ರಿ ಒಳಗೆ ಹೋಗ್ತಾರೆ, ಎಲ್ಲ ಮುಗಿಸ್ಕೊಂಡು ಕಡಿಕೆ ಎಲ್ಲರ ಕಂಪ್ನ್ಯಾಗ ಸೇರ್ತಾರೆ.
ಹ್ಞೂ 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 ಹ್ಞೂ
ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ದುಡಿತಾರೆ ತಿಳ್ಕೊರಿ.
ಹಾಂ ಹ್ಞೂ ಏನಲ್ಲ ಸಾಲಲ್ಲ ರೀ ಅದು.
ಆಗೋದೇನೈತೆ ಹೇಳಿ ಸರ್ ಇವತ್ತು? ಏನೂ ಆಗಂಗಿಲ್ಲ ಸರ್ ಇವತ್ತು. ಇವತ್ತು ರಗಡ್ ಉದ್ಯೋಗದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಒಳಗೆ ಒಂದೊಂದು ಉದ್ಯೋಗ ಇಲ್ಲ ಸರ್.
ಹ್ಞೂ
ನಾಲ್ಕರಿಂದ ಐದು ಎಕರೆ ಹೊಲ ಈಗ ನೋಡ್ರಿ, ಲೋನ್ಗಳು ಭಾಳ ಪರ್ಫೆಕ್ಟ್ ಅದಾವ ಸರ್. ಎನ್ ಎಲ್ ಎಮ್ ಲೋನ್ಗಳಾಗಲಿ ಸರ್ಕಾರ ಮುಂದೆ ಬಂದ ಸರ್ ಎಲ್ಲ ಕೊಡ್ತೀನಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಲೀಗಲ್ ಆಗಿ ನಮ್ದು ಎಲ್ಲಾನು ಇತ್ತಂದ್ರೆ ಈಗ ಐವತ್ತು ಲಕ್ಷ ಗಂಟೆ ಸಬ್ಸಿಡಿ ಇರುತ್ತೆ ಸರ್.
ಹ್ಞೂ ಹ್ಞೂ ಐದು ಲಕ್ಷ.
ಫಿಫ್ಟಿ ಪರ್ಸೆಂಟ್ ಐತ್ರಿ. ಹತ್ತು ಲಕ್ಷ ತಕೊಂಡಾಗ ಐದು ಸಾವಿರ ಐದು ಲಕ್ಷ ಐತ್ರಿ. ಅಂಥವೆಲ್ಲ ಲೋನ್ ಗೀನ್ ಮಾಡ್ಕೊಂಡು ಮಾಡ್ಕೊಂಡು ಪರ್ಫೆಕ್ಟ್ ಆಗಿದ್ರ ಸರ್, ಕೋಳಿ ಆಗಲಿ ಕುರಿ ಆಗಲಿ ರೀ, ರೇಷ್ಮೆ ಆಗಲಿ ರೀ, ಪರ್ಫೆಕ್ಟಾಗಿ ರಗಡ್ದವಲ್ಲ ಸರ್.
ಹ್ಞೂ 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 ಹ್ಞೂ
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಒಳಗೆ ರೀ ಬಿಸ್ನೆಸ್ ಏನು ರಗಡ್ದ ದಾರಿ ರಗಡ್ದವ್ರಿ, ಹುಡ್ಕ್ಯಾಡಂಗಿಲ್ಲ ರೀ.
ಹ್ಞೂ ಹುಡುಕ್ಯಾಡೋಂಗಿಲ್ಲ ಮತ್ತು ಅಗ್ರಿಕಲ್ಚರ್ ಅಂದ್ರೆ ಯಾರು ಒಲ್ಲೆತ್ತಾರೆ.
ಏನು ರೀ ಏ ಮರ ಇಲ್ರಿ ಸರ, ಅವ್ನ ಕಂಪ್ನ್ಯಾಗ ಹೋಗ್ಲಿ ಇವತ್ತು ಫ್ಯಾಕ್ಟ್ರಿ ಒಳಗೆ ಹೋಗ್ಲಿ, ಆರು ಸಾವಿರ ಪಗಾರ ಕೊಡಲಿ, ಅವ್ನ್ಗೆ ಹೆಣ್ಣು ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ ಕೊಡ್ತಾರೆ. ಹೌದು ಹೌದು ರೀ.
ನೀವು ಇಲ್ಲಿ ದುಡ್ಯಾಕೆ ಬರ್ರಿ, ಟಗರು ಸಾಕಾಕೆ ಬರ್ರಿ.
ಹಾಂ
ಇವತ್ತಿಗೆ ಕ್ರೇಜ್ ಆಗೈತೆ ಸರ್, ಇವತ್ತಿಗೆ ಕ್ರೇಜ್ ಆಗೈತಿ.
ಹಾಂ
ಇದನ್ನು ಮಾಡ್ಬೇಕಂತ ತಿಳ್ಕೊರಿ ಸರ.
ಹ್ಞೂ
ಇದು ನಲ್ವತ್ತು ಐವತ್ತು ಶೆಡ್ ಐತಿ ಸರ್. ಇದು ಹದಿನೇಳರಿಂದ ಹದಿನೆಂಟು ಲಕ್ಷ ಖರ್ಚಾಗೈತಿ.
ಹ್ಞೂ ಹ್ಞೂ
ನೂರು ಮರಿ ಹಾಕೋಬೇಕು ರೀ, ಹದಿಮೂರು ಹದಿನಾಲ್ಕು ಲಕ್ಷ ಹಾಕೋಬೇಕು ರೀ.
ಹ್ಞೂ ಹ್ಞೂ
ಹೊಳ್ಳಿ ರಿಟರ್ನ್ ನೀವು ಐದು ಲಕ್ಷ ಖಾಲಿ ಹಾಕೋಬೇಕು ರೀ.
ಹ್ಞೂ
ಟೋಟಲ್ ಇಷ್ಟು ಶೆಡ್ ಹಾಕೊಂಡು ಹಂಡ್ರೆಡ್ ಮರಿ ಹಾಕೋಬೇಕಂದ್ರೆ ಮೂವತ್ತು ಲಕ್ಷ ರೂಪಾಯಿ ಹಾಕೋಬೇಕು ರೀ ಕೈಯಾಗ.
ಹ್ಞೂ ಹ್ಞೂ ಬೇಕಲ್ಲ. ಹಾಂ ಏ ಸಾಧ್ಯನೇ ಇಲ್ಲ.
ಯಾವ ನೌಕರಿ ಯಾವ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಹೇಳ್ರಿ ಸರ್. ಒಬ್ಬ ಒಬ್ಬ ನೌಕರಿ ಅವ ಸರ, ಒಬ್ಬ ನೌಕರಿ ಅವ ಇದ್ದಂದ್ರೆ ರೀ ಮಿನಿಮಮ್ ಏನಿಲ್ಲ ಅಂದ್ರೆ ಅವ್ನು ಅರವತ್ತು ವರ್ಷ ದುಡಿಲಿ ಸರ್.
ಹಾಂ ಹ್ಞೂ ಹ್ಞೂ
ನಮಗೆ ನಾಲ್ಕರಿಂದ ಐದು ವರ್ಷ ಟೈಮ್ ಕೊಡ್ರಿ.
ಹ್ಞೂ
ಇದು ಪೂರಾ ಪ್ಯಾಕಿಂಗ್ ಮಾಡ್ಕೊಂಡ್ರೆ ಸರ್ ಮುನ್ನೂರು ಮರಿನು ನಾಲ್ಕರಿಂದ ಐದು ವರ್ಷ ಟೈಮಿಂಗ್ ಒಳಗೆ ಸರ ಅವನ ಫಂಡ್ ತೊಗೊಂಡ್ ಬರ್ಲಿ ಅವ್ನು.
ಹ್ಞೂ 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 ಹಾಂ ಫಂಡ್ ಹೌದು.
ಲಾಸ್ಟ್ ಏನು ಅವ್ನು ಕೊಡ್ತಾರಲ್ರಿ ಅದನ್ನು ತೊಗೊಂಡು ಬರ್ಲಿ ಅವ್ನು.
ಹಾಂ
ನನಗೆ ನಾಲ್ಕು ವರ್ಷ ದುಡ್ಕೊಳ್ಳಿ ಅವ್ನು ಸ್ಯಾಲ್ರಿ ದುಡ್ದು ಹಂಡ್ರೆಡ್ ಪರ್ಸೆಂಟ್
ನೋಡಿರಿ. <laughs> ಹಾಂ ಅಷ್ಟಾಗ್ತದೆ ರೀ, ಅಷ್ಟಾಗ್ತದೆ.
ಮಾಡ್ಕೊಬೋದು ಸರ್.
ಹಾಂ
ಯಾವುದನ್ನ ಯಾವುದು ಇದು ಅಂತ ಏನಿಲ್ಲ ರೀ.
ಹ್ಞೂ
ಅಲ್ಲಿ ಅದು ದುಡಿದ್ರೆ ಐತಾರೆ ಸರ್.
ಹ್ಞೂ
ಯುವಕರಿಗೆ ಏನು ಮಾಡಾಕತ್ತಾರ ರೀ,
ಹ್ಞೂ
ಒಂದು ಸಾಲಿ ಕಲ್ತಿರ್ತಾರೆ, ಹೊಲ್ದಾಗ ನೀಟಾಗಿ ಮಾಡ್ತಿರ್ತಾರೆ ರೀ.
ಹ್ಞೂ ಹ್ಞೂ
ಅದ್ರಾಗ ಬೇರೆ ಬೇರೆ ಉದ್ಯೋಗ ಅದಾವ ಸರ್. ಅದ್ರಾಗ ಶೆಡ್ಡಾಗ ಹಾಕೊಂಡು ಅದನ್ನು ಮಾಡ್ಕೊಂಡು ಅದ್ರಾಗ ಮಾಡ್ಕೊಂಡು ಹೋದ್ರೆ ದುನಿಯಾನ ಐತಿ ಸರ್ ಅದ್ರೊಳಗೆ.
ಹ್ಞೂ ಹ್ಞೂ ಅಷ್ಟು ಹೌದು ರೀ.
ಆದ್ರೆ ತಿಳ್ಕೊಳಂಗಿಲ್ಲ ಸರ್. ಹ್ಞೂ ಅಡ್ಡಾಡ್ಬೇಕು ಸರ್.
ಕೃಷಿ ಒಳಗೆ ಏನಾಗಿಬಿಟ್ಟೈತಂದ್ರೆ ಸರ, ಎಲ್ಲರೂ ಕೃಷಿ ಅಂದ್ರೆ ಹೇ ಬ್ಯಾಡ ತಂದ್ಬಿಡ್ತಾರೆ.
ನಮ್ಮ ಮೈಂಡ್ ಒಳಗೆ ರೀ ಸರ್, ನಾಲ್ಕರಿಂದ ಬರೀ ನಾಲ್ಕರಿಂದ ನಾಲ್ಕು ಎಕರೆ ಬೇಡ್ರಿ, ಎರಡು ಎಕರೆ ಹೊಲ ಐತೆ ತಿಳ್ಕೊರಿ.
ಹ್ಞೂ
ಇವತ್ತಿಗೆ ಹನ್ನೆರಡು ಸಾವಿರದ ಎರಡು ಕೋಳಿ ಫಾರ್ಮ್ ಇರ್ತಿದ್ರು ನಮ್ಗೆ. ಹನ್ನೆರಡು ಸಾವಿರದ ಕೋಳಿ ಫಾರ್ಮ್ ನಮ್ಮ ಬ್ರದರ್ದು ಐತ್ರಿ ಈಗ.
ಹ್ಞೂ
ಅಂಥದ್ದೊಂದು ಕೋಳಿ ಫಾರ್ಮ್ ಕುಂದ್ರಸೋದು ಆಸೆ ಆಸೆ ಸರ್.
ಹ್ಞೂ
ರಿಟರ್ನ್ ನಮ್ದು ಇದು ಐತೆ ನೋಡ್ರಿ, ರೇಷ್ಮೆ ಸರ್, ಮೀನುಗಾರಿಕೆ ರೀ, ಕೋಳಿ ರೀ, ಟಗರು ಸಾಕಾಣಿಕೆ.
ಹ್ಞೂ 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 ಹ್ಞೂ
ಇಷ್ಟು ಮಾಡ್ಲಾರ್ದು ಬಿಡ್ತಿದ್ದಿಲ್ಲ ಸರ್ ಇವತ್ತಿಗೆ.
ಹ್ಞೂ ಹ್ಞೂ
ನಮ್ಮದು ಇರೋದು ಹತ್ತು ಗುಂಟೆ ನೆಲ ಐತೆ ಸರ್.
ಹಾಂ
ಹತ್ತು ಗುಂಟೆದಾಗ ನಮಗೇನು ಮಾಡಕ್ಕೆ ಸಾಧ್ಯ ಆಗವಲ್ತು ರೀ.
ಹಾಂ
ಹತ್ತು ಗುಂಟೆನೂ ಪೂರ್ತಿನೂ ನಮ್ದು ಶೆಡ್ ಆಗೈತೆ ರೀ.
ಹಾಂ.